ವೋಟಿಂಗ್ ಮೆಷಿನ್ ಬಗ್ಗೆ ನಮ್ಮ ದೇಶದಲ್ಲಿ ಕಳೆದ 10-15 ವರ್ಷಗಳಿಂದ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಲಾಲ್ ಕೃಷ್ಣ ಅಡ್ವಾಣಿಯವರು ಅಥವಾ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅದರ ಬಗ್ಗೆ ಸರ್ಕಾರ ಇದ್ದಾಗ ಮತ್ತೆ ಆ ಪಕ್ಷ ಒಂದು ಪುಸ್ತಕವನ್ನೇ ತಂದಿದೆ. ಎಲೆಕ್ಟ್ರಾನಿಕ್ ಮೆಷಿನ್ ರೀತಿ ಯಾವ ರೀತಿ ಮಾಲ್ ಫಂಕ್ಷನ್ ಆಗ್ತದೆ ಅಂತ ಹೇಳೋದನ್ನ ಒಂದು ಪುಸ್ತಕವನ್ನೇ ತಂದಿದೆ. ಅದರ ಬಗ್ಗೆ ಈಗ ಇರುವಂತಹ ರಾಜ್ಯಸಭಾ ಸದಸ್ಯರಾಗಿರುವಂತಹ ಯಾರು ಸುಬ್ರಹ್ಮಣ್ಯ ಸ್ವಾಮಿ ಅವರು ಸುಪ್ರೀಂ ಕೋರ್ಟಿಗೆ ಕೂಡ ಹೋಗಿದ್ರು. ಆ ಮಟ್ಟದಲ್ಲಿ ಬಿಜೆಪಿ ಆಡಳಿತಕ್ಕೆ ಅಥವಾ ಬಿಜೆಪಿ ಪಕ್ಷದವರಿಗೆ ಅದು ಯಾವ ರೀತಿ ಕೆಲಸ ಮಾಡ್ತದೆ ಮತ್ತು ಅದನ್ನು ಯಾವ ರೀತಿ ಉಪಯೋಗ ಮಾಡಬಹುದು ಅಂತ ಹೇಳುವ ಎಲ್ಲ ಅಧ್ಯಯನವನ್ನು ಆ ಸಂದರ್ಭದಲ್ಲಿ ಮಾಡಿದ್ರು. ಆದರೆ ಆಗ ಇದ್ದಂಥ ಸರ್ಕಾರ ಯುಪಿಎ ಸರ್ಕಾರ. ಅವರು ಬಂದ ನಂತರ, ಆಡಳಿತಕ್ಕೆ ಬಂದ ನಂತರ ಅದನ್ನು ಏನು ಮಾಡಬಾರ್ದು, ಏನು ಮಾಡಬೇಕು ಅಂತ ಹೇಳುವ ಸ್ಪಷ್ಟತೆಯನ್ನು ಇಟ್ಟುಕೊಂಡೇ ಅವರು ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳೋದ್ರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಇವತ್ತು ದಿವಾಕರ ಪೈಗಳು ಈ ರಾಷ್ಟ್ರಾದ್ಯಂತ, ಅದರಲ್ಲೂ ಈಗ ನಮ್ಮ ವಕೀಲರು ಹೇಳಿದಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಲಾಯರ್ಗಳು ಅದನ್ನು ತಗೊಂಡಿದ್ದಾರೆ. ಸುಪ್ರೀಂ ಕೋರ್ಟಿಗೆ ಅನೇಕ ಆಧಾರಗಳನ್ನು ತಗೊಂಡು ಮಧ್ಯಪ್ರದೇಶದ ಅನೇಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೆದಿರುವಂತಹ ಅನೇಕ ಏನು ಎಲೆಕ್ಟ್ರಾನಿಕ್ ಮೆಷಿನ್ ಏನಿದೆ, ಅದರ ಮಾಲ್ ಫಂಕ್ಷನಿಂಗ್ ಏನಾಗಿದೆ, ಅದನ್ನು ಕೂಡ ಸುಪ್ರೀಂ ಕೋರ್ಟಿಗೆ ಒಪ್ಪಿಸಿದ್ದಾರೆ. ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ ಕೂಡ ಈ ಒಂದು ದೂರನ್ನ ಮಾನ್ಯ ಮಾಡುವ ಒಂದು ರೀತಿಯಲ್ಲಿ ಒಪ್ಪತಕ್ಕ ಮಟ್ಟಕ್ಕೆ ಅದನ್ನ ಅಡ್ಮಿಟ್ ಮಾಡಿದೆ. ಇನ್ನು ಕೂಡ ಅದರ ವಿಚಾರಣೆ ಆಗಬೇಕಷ್ಟೇ. ಆ ರೀತಿಯಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ನಲ್ಲಿ ದಾಂಧಲೆ ನಡೀತಾ ಇದೆ, ಮಾಲ್ ಫಂಕ್ಷನ್ ನಡೀತಾ ಇದೆ ಅಂತ ಹೇಳುವ ಒಂದು ಬೇಸಿಕ್ ಒಂದು ಇನ್ಫಾರ್ಮೇಶನ್ ಅನ್ನ ಸುಪ್ರೀಂ ಕೋರ್ಟ್ ಈಗಾಗಲೇ ಮನನ ಮಾಡುವ ಮಟ್ಟಕ್ಕೆ ತಲುಪಿದೆ. ಆದ್ರಿಂದ ಇಡೀ ದೇಶದಲ್ಲಿ ಇವತ್ತಿನ ನೀವು ತೆರಿಗೆ ಸಂಬಂಧಪಟ್ಟ ಒಂದು ಪ್ರೊಟೆಸ್ಟ್ ನೋಡಿದ್ರೆ, ಸುಮಾರು ವಿಪಕ್ಷಗಳ ಎಲ್ಲಾ ಮುಖ್ಯಮಂತ್ರಿಗಳು, ಅಂದ್ರೆ ಈ ದೇಶದ ಅರ್ಧ ರಾಜ್ಯಗಳ ಸುಮಾರು 70 ಕೋಟಿಯನ್ನ ರೆಪ್ರೆಸೆಂಟ್ ಮಾಡುವಂತ ಎಲ್ಲಾ ಮುಖ್ಯಮಂತ್ರಿಗಳು ಒಂದು ಕಡೆ ಸೇರ್ತಾರೆ ಅಂತ ಹೇಳಿದ್ರೆ, 70 ಕೋಟಿ ಜನಸಂಖ್ಯೆಗೆ ಸಂಬಂಧಪಟ್ಟ ಇಡೀ ಈ ವ್ಯವಸ್ಥೆಯ ಬಗ್ಗೆ ಕೂಡ ಇವತ್ತಿರುವಂತಹ ಚುನಾವಣಾ ಆಯೋಗ ಆಗಲಿ ಅಥವಾ ಆಡಳಿತದವರಾಗಲಿ ಅವರು ಚಿಂತನೆ ಮಾಡಲೇಬೇಕಾಗಿದೆ. ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆಗೆ ಹೋಗುವಂತದನ್ನ ನಮ್ಮ ದಿವಾಕರ್ ಪೈ ಅವರು ಸುಳ್ಯದ ಮಟ್ಟಿಗೆ ಬಹುಶಃ ಇದು ಒಂದು ರಾಷ್ಟ್ರೀಯ ವಿಷಯದಲ್ಲಿ ಬಹಳ ಒಂದು ಬದ್ಧತೆಯಿಂದ ತಾನೊಬ್ಬನೇ ಆ ಒಂದು ಕಾರ್ಯವನ್ನ ಅನಿವಾರ್ಯ ಪರಿಸ್ಥಿತಿಯಲ್ಲಿ, ಕಾನೂನಿನ ಒಂದು ತೊಡಕಿನ ಪರಿಸ್ಥಿತಿಯಲ್ಲಿ ಒಬ್ಬರೇ ಅದನ್ನು ಕೈಗೊಂಡು ಇವತ್ತು ಇದನ್ನ ಮನವರಿಕೆ ಮಾಡುವಂಥದ್ದು ಒಂದು ಕಡೆ ಆದ್ರೆ, ಜಾಗೃತಿ ಮಾಡುವಂತ ಒಂದು ಕಡೆ ಆದ್ರೆ, ಇನ್ನೊಂದು ರೀತಿಯಲ್ಲಿ ರಾಷ್ಟ್ರಪತಿಗಳಿಗೆ ಮನವಿ ಕೊಡುವಂತ ಒಂದು ವಿಷಯಕ್ಕೆ ನಮ್ಮೆಲ್ಲರ ಇದಕ್ಕೆ ಸಮ್ಮತಿ ಇದೆ. ಇಡೀ ದೇಶದ ನಾಗರಿಕರು ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು. ಸುಳ್ಯ ತಾಲೂಕಿನ, ದಕ್ಷಿಣ ಕನ್ನಡದ ಪ್ರತಿಯೊಬ್ಬ ನಾಗರಿಕ ಕೂಡ ತನ್ನ ಹಕ್ಕು ನಾಳೆ ಕಳೆದುಕೊಳ್ಳುವಂತ ಒಂದು ಪರಿಸ್ಥಿತಿಯನ್ನು ನಾವು ಎದುರಿಸುತ್ತಿದ್ದೇವೆ. ಸಂವಿಧಾನದ ವಿಚಾರಗಳಿರ್ಬೋದು, ಇವತ್ತು ಅನೇಕ ವಿಷಯಗಳಲ್ಲಿ ನಮಗೆ ಸಮಸ್ಯೆಗಳು ಬಹಳ ಮುಂದಿನ ದಿನಗಳಲ್ಲಿ ಬರಲಿಕ್ಕಿದೆ. ಆದ್ರಿಂದ ಈ ಒಂದು ವಿಚಾರದಲ್ಲಿ ಮಾನ್ಯ ರಾಷ್ಟ್ರಪತಿಗಳು ಕೂಡ ನಮ್ಮ ಮನವಿಯನ್ನ ಮತ್ತು ಈ ದೇಶದಾದ್ಯಂತ ಬಂದಿರುವಂತೆಲ್ಲ ಮನವಿಗಳನ್ನ ಪುರಸ್ಕರಿಸಿ ಬ್ಯಾಲೆಟ್ ಪೇಪರ್ಗೆ ನಾಗರಿಕ ಸೌಲಭ್ಯವನ್ನು ಒದಗಿಸಿಕೊಡಬೇಕು ಅಂತ ನಾನು ಕೂಡ ಆಮ್ ಆದ್ಮಿ ಪಾರ್ಟಿಯ ಪಕ್ಷದ ನೆಲೆಯಲ್ಲಿ ನಾನು ಮನವಿ ಮಾಡ್ತೀನಿ.